ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ Kannada three C T ವಾಹಿನಿಗೆ ಸ್ವಾಗತ. ಇಂದು ನಾವು ನೋಡುತ್ತಿರುವ ವಿಡಿಯೋ ಮರ್ಯಾದಾ ಪುರುಷೋತ್ತಮ ಪ್ರಭು ಶ್ರೀರಾಮಚಂದ್ರನ ಬಗ್ಗೆಗಿನ ಮಾಹಿತಿಯಾಗಿದೆ. ಈ ವಿಡಿಯೋದಲ್ಲಿ ಶ್ರೀರಾಮಚಂದ್ರರ ಜನನದ ಹಿನ್ನೆಲೆ, ಅವರ ಬಾಲ್ಯ, ಅವರ ರಾಜ್ಯಾಭಿಷೇಕದ ಸಮಯ, ವನವಾಸ, ವಿವಾಹ, ಹನುಮಂತನ ಭೇಟಿ ಇಂತಹ ಹಲವಾರು ಕೌತುಕಕಾರಿ ವಿಷಯವನ್ನು ಒಳಗೊಂಡಿರುತ್ತದೆ. ಕಡೆಯವರೆಗೂ ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ಸೃಷ್ಟಿಯ ಆದಿಕಾಲದಿಂದಲೂ ಸೃಷ್ಟಿಯಲ್ಲಿ ಧರ್ಮ ಮತ್ತು ಅಧರ್ಮದ ನಡುವಿನ ಸಂಘರ್ಷವು ನಡೆಯುತ್ತಲೇ ಬಂದಿದೆ. ಇದು ಸತ್ಯಯುಗದಿಂದ ಪ್ರಾರಂಭವಾಗಿ ಪ್ರಸ್ತುತ ಈಗಿನವರೆಗೂ ಸಾಗುತ್ತಲೇ ಬಂದಿದೆ. ಭೂಮಿಯ ಮೇಲೆ ಯಾವಾಗ ಸಂಪೂರ್ಣವಾಗಿ ಅಧರ್ಮದ ಪ್ರಾಬಲ್ಯವು ಹೆಚ್ಚಾಗಿ ಧರ್ಮವು ಕೊನೆಯ ಹಂತದಲ್ಲಿ ಇನ್ನೇನು ನಶಿಸಿಯೇ ಹೋಗುತ್ತದೆ ಎನ್ನುವ ಸಮಯಕ್ಕೆ ಸಮಸ್ತ ಸೃಷ್ಟಿಯ ಪಾಲನಹಾರನಾದ ಶ್ರೀಮನ್ನಾರಾಯಣನು ತನ್ನ ವಿವಿಧ ಅವತಾರಗಳನ್ನು ಭೂಮಿಯ ಮೇಲೆ ತಾಳಿ ಧರ್ಮವನ್ನು ರಕ್ಷಿಸುತ್ತಾರೆ. ಹೀಗೆ ಭೂಮಿಯ ಮೇಲೆ ತ್ರೇತಾಯುಗದಲ್ಲಿ ಒಂದು ದಿನ ಅರಣ್ಯದಲ್ಲಿ ಋಷಿಗಳು ಯಾಗವನ್ನು ಮಾಡುತ್ತಿರುತ್ತಾರೆ. ಅಚಾನಕ್ಕಾಗಿ ಎಲ್ಲಿಂದಲೋ ಬಂದಂತಹ ರಾಕ್ಷಸರು ಋಷಿಗಳ ಯಾಗಯಜ್ಞವನ್ನ ನಾಶ ಮಾಡುತ್ತಾರೆ. ಸಿಕ್ಕ ಸಿಕ್ಕವರನ್ನೆಲ್ಲ ಕ್ರೂರವಾಗಿ ಹಿಂಸಿಸುತ್ತಾರೆ. ಅನೇಕರು ರಾಕ್ಷಸರಿಂದ ತಪ್ಪಿಸಿಕೊಂಡು ಓಡಿದರೆ, ಕೆಲವರು ರಾಕ್ಷಸರಿಂದ ಸಾಯುತ್ತಾರೆ ಮತ್ತು ಕೆಲವರು ಅಂಗವಿಕಲರಾಗುತ್ತಾರೆ. ರಾಕ್ಷಸರ ಈ ಕೃತ್ಯಗಳು ಕೇವಲ ಒಂದೇ ಒಂದು ಆಶ್ರಮಕ್ಕೆ ಸೀಮಿತವಾಗಿರದೆ ಸಂಪೂರ್ಣ ದೇಶದಲ್ಲಿ ಎಲ್ಲೆಡೆ ಅವರು ಸಾತ್ವಿಕ ಜನರನ್ನು ಹಿಂಸಿಸುವುದು ಮತ್ತು ಹತ್ಯೆ ಮಾಡುವುದು ನಡೆಯುತ್ತಲೇ ಇರುತ್ತದೆ. ಭೂಮಿಯ ಮೇಲೆ ರಾಕ್ಷಸರ ಈ ರೀತಿಯ ದುಷ್ಕೃತ್ಯಗಳು ಎಷ್ಟರ ಮಟ್ಟಿಗೆ ನಡೆಯುತ್ತಿದೆ ಎಂದರೆ, ದುರ್ಬಲರಾದ ರಾಜವಂಶವು ಸಂಪೂರ್ಣವಾಗಿ ನಶಿಸಿ ಕೇವಲ ಪ್ರಬಲರಾದ ಕೆಲವೇ ರಾಜರು ಮಾತ್ರವಷ್ಟೇ ಆಳ್ವಿಕೆ ನಡೆಸುವಂತಿರುವ ಸ್ಥಿತಿಗೆ ಭೂಮಿಯು ಬಂದು ತಲುಪಿರುತ್ತದೆ. ಹಾಗೂ ಈ ಎಲ್ಲ ರಾಕ್ಷಸರ ಹಿಂದೆ ಇದ್ದಂತಹ ಒಂದು ಮಹಾಶಕ್ತಿಯೇ ಅಸುರರ ರಾಜನಾದ ಲಂಕಾಧಿಪತಿ ರಾವಣ.
ರಾವಣನು ಹತ್ತು ತಲೆಗಳನ್ನು ಹೊಂದಿರುವಂತಹ ಒಬ್ಬ ರಾಕ್ಷಸನ ರಾಜನಾಗಿದ್ದು, ಶಿವನಿಂದ ಅನೇಕ ವರಗಳನ್ನು ಪಡೆದು ತುಂಬಾ ಶಕ್ತಿಯನ್ನು ಸಂಪಾದಿಸಿದ್ದನು. ರಾವಣನ ಶಕ್ತಿ ಸಾಮರ್ಥ್ಯವು ಎಷ್ಟಿತ್ತೆಂದರೆ ಅವನು ದೇವಾನುದೇವತೆಗಳನ್ನು ಸಹ ಬಂಧಿಸಿ ತನಗಿಷ್ಟದ ಕೆಲಸವನ್ನು ದೇವತೆಗಳಿಂದ ಮಾಡಿಸಿಕೊಳ್ಳುವ ಮಟ್ಟಿನ ಶಕ್ತಿಯನ್ನು ರಾವಣನು ಸಂಪಾದಿಸಿದ್ದನು. ಈ ರಾವಣನು ಯಕ್ಷರಾಜ ಕುಬೇರನ ತಮ್ಮ ಎಂದು, ಕುಬೇರನು ರಾವಣನ ತಂದೆಯಾದ ವೈಶ್ರವನ ಮೊದಲನೆಯ ಹೆಂಡತಿಯ ಮಗನಾಗಿದ್ದು, ಕುಬೇರನು ಆಳ್ವಿಕೆ ಮಾಡುತ್ತಿದ್ದ ಲಂಕಾನಗರವನ್ನು ರಾವಣನು ಕುಬೇರನಿಂದ ಕಸಿದುಕೊಳ್ಳುತ್ತಾನೆ ಎಂದು ರಾಮಾಯಣದಲ್ಲಿ ತಿಳಿದುಬರುತ್ತದೆ. ರಾವಣನಿಗೆ ಕುಬೇರ, ಕುಂಭಕರ್ಣ ಮತ್ತು ವಿಭೀಷಣ ಎಂಬ ಮೂವರು ಸಹೋದರರು ಮತ್ತು ಶೂರ್ಪಲಕ ಎಂಬ ಒಬ್ಬ ಸಹೋದರಿಯನ್ನು ಹೊಂದಿದ್ದಾನೆ. ಮತ್ತು ಇವರೆಲ್ಲರೂ ಅಗಸ್ತ್ಯ ಮುನಿಗಳ ಸಹೋದರನಾದ ವೈಶ್ರವನ ಮತ್ತು ಅವನ ಎರಡನೆಯ ಹೆಂಡತಿಯಾದ ರಾಕ್ಷಸಕುಲದ ಕೈಕಸಿಯ ಮಕ್ಕಳಾಗಿದ್ದರೆ. ರಾವಣನು ಬ್ರಹ್ಮನ ಹತ್ತು ಜನ ಮಾನಸಪುತ್ರರಾದ ಪುಲಸ್ತ್ಯಮುನಿಗಳ ಸಂತಾನದವನಾದರಿಂದ ಇವನು ತಂದೆಯ ಕಡೆಯಿಂದ ಬ್ರಾಹ್ಮಣ ಮತ್ತು ತಾಯಿಯ ಕಡೆಯಿಂದ ರಾಕ್ಷಸನಾಗಿ ಇರುತ್ತಾನೆ.
ರಾವಣನು ಒಬ್ಬ ಸಕಲ ಶಾಸ್ತ್ರ, ವೇದ, ವೇದಾಂಗಗಳಲ್ಲಿ ಅಪಾರವಾದ ಜ್ಞಾನವನ್ನು ಸಂಪಾದಿಸಿದ್ದು. ಶಿವನನ್ನು ಕುರಿತು ಹತ್ತು ಸಾವಿರ ವರ್ಷಗಳ ಕಾಲ ತಪಸ್ಸನ್ನು ಮಾರುತ್ತಾನೆ. ಶಿವನು ರಾವಣನ ತಪಸ್ಸಿಗೆ ಪ್ರತ್ಯಕ್ಷವಾಗದೇ ಇದ್ದಾಗ ರಾವಣನು ತನ್ನ ಹತ್ತು ತಲೆಯಲ್ಲಿ ಒಂಬತ್ತು ತಲೆಯನ್ನು ಒಂದೊಂದೇ ಕಡಿದು ಯಜ್ಞಕುಂಡಕ್ಕೆ ಅರ್ಪಿಸುತ್ತಾನೆ. ಇನ್ನೇನೋ ಅವನ ಹತ್ತನೆಯ ತಲೆಯನ್ನು ಕೂಡ ಕಡಿಯಬೇಕೆನ್ನುವ ಮುನ್ನ ಶಿವನು ರಾವಣನ ಎದುರು ಪ್ರತ್ಯಕ್ಷನಾಗುತ್ತಾನೆ. ಪ್ರತ್ಯಕ್ಷವಾದ ಶಿವನು ರಾವಣನ ಹತ್ತು ತಲೆಯನ್ನು ಅವನಿಗೆ ಪುನಃ ನೀಡಿ ರಾವಣನಿಗೆ ಯುದ್ಧದಲ್ಲಿ ಅಜೇಯನಾಗುವಂತೆ ಆಶೀರ್ವಾದವನ್ನು ನೀಡಿ ಅತ್ಯಂತ ಶಕ್ತಿಶಾಲಿಯಾದ ದೇಹಬಲವನ್ನು ನೀಡಿ ಜೊತೆಗೆ ಶಿವನ ಮೆಚ್ಚಿನ ಚಂದ್ರಹಾಸ ಖಡ್ಗವನ್ನು ರಾವಣನಿಗೆ ಉಡುಗೊರೆಯಾಗಿ ನೀಡಿ ಸದ್ಗುಣ ಧರ್ಮಾತ್ಮನಾಗಿ ಬಾಳುವಂತೆ ಶಿವನು ಆಶೀರ್ವದಿಸಿ ಅಲ್ಲಿಂದ ಅದೃಶ್ಯರಾದರು.
ರಾವಣನು ಒಮ್ಮೆ ಕೈಲಾಸದಲ್ಲಿ ಶಿವನನ್ನು ನೋಡಲು ತೆರಳಿದಾಗ ಅಲ್ಲಿ ಶಿವನ ವಾಹನವಾದ ನಂದಿಯನ್ನು ಎದುರಾಗುತ್ತಾನೆ. ರಾವಣನನ್ನು ಕೈಲಾಸದ ಒಳಗೆ ಬಿಡದ ನಂದಿಯ ಮೇಲೆ ಅತ್ಯಂತ ಸಿಟ್ಟಾದ ರಾವಣನು ನಂದಿಯನ್ನು ತುಂಬಾ ಕೆಳಮಟ್ಟದ ಪ್ರಾಣಿಯಂತೆ ನಡೆದುಕೊಳ್ಳುತ್ತಾನೆ ಮತ್ತು ರಾವಣನು ನಂದಿಯನ್ನು ತೀವ್ರವಾಗಿ ಅವಮಾನಿಸುತ್ತಾನೆ ಮತ್ತು ಅವನ ಮೇಲೆ ಯುದ್ಧವನ್ನು ಕೂಡ ಮಾಡುತ್ತಾನೆ. ರಾವಣನು ಕೋತಿ ಎಂದು ನಂದೀಶ್ವರನನ್ನು ಅವಮಾನಿಸಿದಾಗ ನಂದೀಶ್ವರನು ಒಂದು ಕೋತಿಯಿಂದಲೇ ನಿನ್ನ ಸಾವಿಗೆ ಕಾರಣವಾಗಲಿದೆ ಎಂದು ಶಪಿಸುತ್ತಾನೆ. ಅಹಂಕಾರಿಯಾದ ರಾವಣನು ಶಿವನನ್ನು ನೋಡಲು ನಂದೀಶ್ವರನು ಬಿಡದ ಕಾರಣ ತನ್ನ ದೇಹಬಲದಿಂದ ಸಂಪೂರ್ಣವಾದ ಕೈಲಾಸವನ್ನು ಎತ್ತಲು ಪ್ರಯತ್ನಿಸುತ್ತಾನೆ. ರಾವಣನ ಅಹಂಕಾರವನ್ನು ಅರಿತ ಶಿವನು ತನ್ನ ಕಾಲಿನ ಹೆಬ್ಬೆರಳನ್ನು ಕೈಲಾಸದ ನೆಲದ ಮೇಲೆ ತಾಕಿಸಿದ ತಕ್ಷಣವೇ ರಾವಣ ಇಪ್ಪತ್ತು ತೋಳುಗಳು ಕೈಲಾಸದ ಅಡಿಯಲ್ಲಿ ಸಿಲುಕಿ ಅಪಾರವಾದ ನೋವನ್ನು ರಾವಣನು ಅನುಭವಿಸುತ್ತಾನೆ. ನೋವನ್ನು ತಾಳಲಾರದೆ ರಾವಣನು ಜೋರಾಗಿ ಚೀರುತ್ತಾನೆ ಮತ್ತು ಕೂಗುತ್ತಾನೆ. ರಾವಣನು ಎಷ್ಟೇ ಪ್ರಯತ್ನಪಟ್ಟರೂ ತನ್ನ ಕೈಗಳನ್ನು ಹೊರತೆಗೆಯಲು ಸಾಧ್ಯವಾಗದೆ ಇದರಿಂದ ಶಿವನನ್ನು ಮೆಚ್ಚಿಸಲು ತಕ್ಷಣ ರಾವಣನು ಶಿವತಾಂಡವ ಸ್ತೋತ್ರವನ್ನು ರಚಿಸಿ ಹಾಡುತ್ತಾನೆ. ರಾವಣನ ಶಿವತಾಂಡವ ಸ್ತೋತ್ರದಿಂದ ಪ್ರಸನ್ನನಾದ ಶಿವನು ರಾವಣನನ್ನು ಆಶೀರ್ವದಿಸಿ ಕೈಲಾಸ ಪರ್ವತದ ಅಡಿಯಲ್ಲಿ ಸಿಲುಕಿದ್ದ ರಾವಣನ ತೋಳನ್ನು ಬಂಧಮುಕ್ತನ್ನಾಗಿಸುತ್ತಾನೆ. ರಾವಣನು ಶಿವನ ಅನುಗ್ರಹವನ್ನು ಪಡೆದ ನಂತರ ಲಂಕೆಗೆ ಬಂದು ಕ್ಷುದ್ರದೇವತೆಗಳ ಶಕ್ತಿಯಿಂದ ಅನೇಕ ರೀತಿಯ ಮಾಯಾವಿ ಶಕ್ತಿಯನ್ನು ಪಡೆದು ಅತ್ಯಂತ ಬಲಶಾಲಿಯಾಗಿದ್ದನು.
ರಾಕ್ಷಸರ ರಾಜನಾಗಿ ಶಿವನ ಅತ್ಯಂತ ದೊಡ್ಡ ಭಕ್ತನಾಗಿ ಮೆರೆದಿದ್ದ ರಾವಣನು ಲಂಕೆಯಲ್ಲಿ ವೈಭವಯುತವಾದ ರಾಜಾಡಳಿತವನ್ನು ಮಾಡುವಾಗ ಅಯೋಧ್ಯೆಯಲ್ಲಿ ರಾಜ ದಶರಥನು ರಾಜಾಡಳಿತವನ್ನು ಮಾಡುತ್ತಿರುತ್ತಾನೆ. ದಶರಥನು ಹತ್ತು ದಿಕ್ಕುಗಳಲ್ಲೂ ರಥವನ್ನು ಓಡಿಸುವ ಸಾಮರ್ಥ್ಯ ಪಡೆದಿದ್ದರಿಂದ ಅವನಿಗೆ ದಶರಥ ಎಂಬ ಹೆಸರು ಬಂತೆಂದು ಹೇಳಲಾಗುತ್ತದೆ. ಮತ್ತು ರಾಜ ದಶರಥನಿಗೆ ಮೂವರು ಜನ ಕೈಕೇಯಿ, ಸುಮಿತ್ರಾ ಮತ್ತು ಕೌಸಲ್ಯ ಎಂಬ ಮಡದಿಯರಿದ್ದರು. ಇವರಿಂದ ದಶರಥನಿಗೆ ನಾಲ್ಕು ಜನ ಪುತ್ರರು ಜನಿಸುತ್ತಾರೆ.
ರಾಣಿ ಕೈಕೇಯಿ ದಶರಥನ ಮೂರನೆಯ ಪತ್ನಿಯಾಗಿದ್ದು ಅವರಿಗೆ ಭರತನು ಜನಿಸುತ್ತಾನೆ. ಇನ್ನ ಎರಡನೆಯ ಪತ್ನಿಯಾದ ಸುಮಿತ್ರಾದೇವಿಗೆ ಲಕ್ಷ್ಮಣ ಮತ್ತು ಶತ್ರುಘ್ನ ಎಂಬ ಇಬ್ಬರು ಮಕ್ಕಳು ಜನಿಸುತ್ತಾರೆ. ಮತ್ತು ಮೊದಲನೆಯ ಪತ್ನಿಯಾದ ಕೌಶಲ್ಯಗೆ ಜನಿಸುವ ಮಗನೇ ಮಹಾವಿಷ್ಣುವಿನ ಏಳನೆಯ ಅವತಾರವಾದ ಮರ್ಯಾದ ಪುರುಷೋತ್ತಮನ ಪ್ರಭು ಶ್ರೀರಾಮರು ಜನಿಸುತ್ತಾರೆ. ನಾಲ್ಕು ಜನ ರಾಜಕುಮಾರರು ಅತ್ಯಂತ ಬುದ್ಧಿವಂತರು ಮತ್ತು ಅತ್ಯಂತ ಸಮರ್ಥರಾಗಿರುತ್ತಾರೆ. ಎಲ್ಲ ರೀತಿಯ ವಿದ್ಯೆಯಲ್ಲಿ ಪಾರಂಗತರಾಗಿರುತ್ತಾರೆ.
ನಾಲ್ಕು ಜನ ರಾಜಕುಮಾರರು ಅತ್ಯಂತ ಸಂಸ್ಕಾರಿಗಳಾಗಿದ್ದು ಸಕಲ ಕಲೆಗಳಲ್ಲಿ ಪರಿಣಿತರಾಗಿರುತ್ತಾರೆ. ನಾಲ್ಕು ಜನ ಮಕ್ಕಳ ಪೈಕಿ ಹಿರಿಯಣ್ಣನಾದ ಶ್ರೀರಾಮನನ್ನು ಕಂಡರೆ ಉಳಿದ ಮೂವರು ಸಹೋದರರಿಗೂ ಅತ್ಯಂತ ನೆಚ್ಚಿನ ಸಹೋದರನಾಗಿರುತ್ತಾನೆ. ಅದರಲ್ಲಿಯೂ ಲಕ್ಷ್ಮಣನು ಶ್ರೀರಾಮನ ಒಂದೇ ದೇಹ ಎರಡು ಆತ್ಮಗಳು ಎಂಬಷ್ಟು ನೆಚ್ಚಿನ ಸಹೋದರನಾಗಿರುತ್ತಾನೆ. ರಾಮಲಕ್ಷ್ಮಣರು ತಮ್ಮ ಅಸ್ತ್ರಶಸ್ತ್ರಗಳ ಮತ್ತು ದಿವ್ಯಾಸ್ತ್ರಗಳ ಜ್ಞಾನವನ್ನು ಮಹರ್ಷಿ ವಸಿಷ್ಠರಿಂದ ಕಲಿತಿರುತ್ತಾರೆ. ಒಮ್ಮೆ ದಶರಥನ ಆಶ್ರಮಕ್ಕೆ ಬಂದಂತಹ ಮಹರ್ಷಿ ವಿಶ್ವಾಮಿತ್ರರು ಬಂದು ತಾಟಕಿ ಎಂಬ ರಾಕ್ಷಸಿಯಿಂದ ಯಾಗಯಜ್ಞಗಳಿಗೆ ಋಷಿಮುನಿಗಳು ಅಪಾರ ಪ್ರಮಾಣದ ತೊಂದರೆ ಉಂಟಾಗುತ್ತಿದೆ, ಆದ ಕಾರಣ ನಿನ್ನ ಮಕ್ಕಳಾದ ರಾಮ ಮತ್ತು ಲಕ್ಷ್ಮಣರನ್ನು ನನ್ನೊಡನೆ ಕಳುಹಿಸಿಕೊಡು ಎಂದು ದಶರಥನಲ್ಲಿ ಕೇಳಿಕೊಳ್ಳುತ್ತಾರೆ. ವಿಶ್ವಾಮಿತ್ರರಂತಹ ಮಹರ್ಷಿಗಳ ಮಾತನ್ನು ಬೇಡವೆನ್ನುವ ಧೈರ್ಯವನ್ನು ಮಾಡದ ರಾಜ ದಶರಥನು ಮನಸ್ಸಿಲ್ಲದ ಮನಸ್ಸಿನಲ್ಲಿ ರಾಮ ಲಕ್ಷ್ಮಣರನ್ನು ಕಳುಹಿಸಿಕೊಡುತ್ತಾನೆ. ಮೊದಲಿಗೆ ತಾಟಕಿಯೂ ಒಬ್ಬಳು ಸ್ತ್ರೀ, ಆದ್ದರಿಂದ ಅವಳ ಹತ್ಯೆಯನ್ನು ನಿರಾಕರಿಸಿದ್ದ ಪ್ರಭು ಶ್ರೀರಾಮರು ನಂತರ ಆ ಸ್ತ್ರೀ ಒಬ್ಬಳು ರಾಕ್ಷಸಿಯಾಗಿದ್ದು ಅವಳಿಂದ ಸಂಪೂರ್ಣ ರಾಜ್ಯಕ್ಕೆ ಸಮಸ್ಯೆಯಾಗಿ ಜನರು ಬಾಧೆ ಪಡುವಂತಾದ್ದರಿಂದ ಒಬ್ಬ ರಾಜನ ದೃಷ್ಟಿಯಲ್ಲಿ ಪ್ರಜೆಗಳ ಪ್ರಾಣರಕ್ಷಣೆಯ ದೃಷ್ಟಿಯಿಂದ ಧರ್ಮದ ನಿಲುವಿಗೆ ಅಧರ್ಮದ ಅಂತ್ಯದ ಕಾರಣಕ್ಕಾಗಿ ತಾಟಕಿಯನ್ನು ಕೊಲ್ಲಲು ಒಪ್ಪಿದರು ಮತ್ತು ಅವಳನ್ನು ತಮ್ಮ ಒಂದೇ ಬಾಣದಿಂದ ಸಂಹರಿಸಿದರು.
ತಾಟಕಿ ಎಂಬ ರಾಕ್ಷಸಿಯನ್ನು ಸಂಹರಿಸಿದ ಶ್ರೀರಾಮರು ವಿಶ್ವಾಮಿತ್ರರ ಮಹರ್ಷಿಯೊಂದಿಗೆ ಹಿಂದಿರುಗುವಾಗ ಮಾರ್ಗಮಧ್ಯೆ ಮಿಥಿಲಾ ನಗರಕ್ಕೆ ಪ್ರವೇಶವನ್ನು ಮಾಡುತ್ತಾರೆ. ಅಲ್ಲಿನ ರಾಜ ಜನಕ ಮಹಾರಾಜ. ರಾಮಲಕ್ಷ್ಮಣರು ನಗರವನ್ನು ಪ್ರವೇಶಿಸಿದ ಸಮಯದಲ್ಲಿ ಜನಕರಾಜನ ಮಗಳಾದ ಸೀತಾಮಾತೆಯ ಸ್ವಯಂವರ ನಡೆಯುತ್ತಿರುವ ವಿಷಯವನ್ನು ತಿಳಿದ ವಿಶ್ವಾಮಿತ್ರರು ಇಬ್ಬರು ರಾಜಕುಮಾರರನ್ನು ಕರೆದುಕೊಂಡು ಜನಕರಾಜನ ಅರಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಸ್ವಯಂವರಕ್ಕೆ ಬಂದಿದ್ದ ವಿವಿಧ ದೇಶದ ರಾಜರು ಮತ್ತು ರಾಜಕುಮಾರರು ಮುನಿಗಳ ಜೊತೆಯಲ್ಲಿ ಮುನಿಗಳಂತೆಯೇ ವೇಷವನ್ನು ಧರಿಸಿ ಬಂದಿದ್ದ ರಾಜಕುಮಾರನನ್ನು ನೋಡಿ ನಗುತ್ತಾರೆ. ಆದರೂ ಸ್ವಯಂವರದಲ್ಲಿ ತಮ್ಮ ಆಸನದಲ್ಲಿ ಕುಳಿತ ರಾಮಲಕ್ಷ್ಮಣರ ಮುಂದೆ ಜನಕರಾಜನು ಬಂದು ಶಿವನ ಧನಸ್ಸನ್ನು ತೋಲಿಸುತ್ತಾ, ಯಾರು ಈ ಧನಸ್ಸಿಗೆ ಬಾಣವನ್ನು ಹೂಡುತ್ತಾರೋ ಅವರನ್ನು ಸೀತಾಮಾತೆಗೆ ಕೊಟ್ಟು ವಿವಾಹವನ್ನು ನಡೆಸುವುದಾಗಿ ಘೋಷಿಸುತ್ತಾನೆ. ಸ್ವತಃ ಶಿವನು ಹಿಡಿದು ಅನೇಕ ಯುದ್ಧವನ್ನು ಮಾಡಿದಂತಹ ಮಹಾಧನಸ್ಸನ್ನು ಅಲ್ಲಿಗೆ ಬಂದಿದ್ದ ರಾಜಕುಮಾರರು ಮತ್ತು ಮಹಾರಾಜರು ಎತ್ತುವುದಿಲ್ಲ. ಒಂದೇ ಒಂದು ಸ್ವಲ್ಪವೂ ಕದಲಿಸಲು ಕೂಡ ಸಾಧ್ಯವಾಗುವುದಿಲ್ಲ.
ಅಂತಿಮವಾಗಿ ಬಿಲ್ಲಿನ ಬಳಿಗೆ ಬಂದ ಶ್ರೀರಾಮರು ಮೊದಲಿಗೆ ಶಿವಧನಸ್ಸಿಗೆ ನಮಸ್ಕರಿಸಿ ತಮ್ಮ ಒಂದೇ ಒಂದು ಕೈಯಿಂದ ಶಿವಧನಸ್ಸನ್ನು ಎತ್ತಿ ಅದನ್ನು ನೆಲದ ಮೇಲೆ ಒಂದು ಕೈಯಿಂದ ಹಿಡಿದು ನಿಲ್ಲಿಸಿ ಬಿಲ್ಲಿಗೆ ದಾರವನ್ನು ಕಟ್ಟುತ್ತಾರೆ. ಆ ದಾರವನ್ನು ಬಾಣದೊಂದಿಗೆ ಹೂಡಿ ದಾರವನ್ನು ಸ್ವಲ್ಪ ಎಳೆಯುತ್ತಿದ್ದಂತೆಯೇ ಶಿವಧನಸ್ಸು ಮುರಿದು ಹೋಗುತ್ತದೆ. ಬಿಲ್ಲಿನ ಮುರಿದ ಶಬ್ದಕ್ಕೆ ವಿಶ್ವಾಮಿತ್ರ, ರಾಮಲಕ್ಷ್ಮಣರು, ಜನಕರಾಜ, ಸೀತಾಮಾತೆಯನ್ನು ಬಿಟ್ಟು ಎಲ್ಲರೂ ಮೂರ್ಛಿತರಾಗುತ್ತಾರೆ.
ಶಿವಧನಸ್ಸು ಮುರಿದ ತಕ್ಷಣವೇ ಆ ಕಂಪನಕ್ಕೆ ಮಹಾಶಿವನ ಭಕ್ತರಾದ ಮತ್ತು ಮಹಾವಿಷ್ಣುವಿನ ಆರನೆಯ ಅವತಾರವೇ ಆಗಿದ್ದ ಪರಶುರಾಮರ ಅಪಾರವಾದ ಸಿಟ್ಟಿಗೆ ಕಾರಣವಾಗಿರುತ್ತದೆ. ತಕ್ಷಣವೇ ಸ್ವಯಂವರ ನಡೆಯುತ್ತಿದ್ದ ಸ್ಥಳಕ್ಕೆ ಆಗಮಿಸಿದ ಪರಶುರಾಮರು ಅತ್ಯಂತ ಕೋಪದಿಂದ ಮುರಿದು ಬಿದ್ದಿದ್ದ ಶಿವಧನಸ್ಸಿನ ಕಡೆಗೆ ನೋಡುತ್ತಾರೆ. ಅದನ್ನು ಕಂಡು ಪರಶುರಾಮರ ಸಿಟ್ಟು ಇನ್ನಷ್ಟು ಹೆಚ್ಚಾಗಿ ಅಲ್ಲಿದ್ದ ಸಭಿಕರಲ್ಲಿ ಈ ಕೃತ್ಯವನ್ನು ಮಾಡಿದವರು ಯಾರು? ಇದು ಸಾಕ್ಷಾತ್ ಶಿವನಿಗೆ ಮಾಡಿದ ಅವಮಾನವೇ ಆಗಿರುವುದರಿಂದ ಅವರು ಮರಣದಂಡನೆಗೆ ಅರ್ಹರು ಎಂದು ಜೋರಾಗಿ ಅಲ್ಲಿ ನುಡಿಯುತ್ತಾರೆ. ಅವರ ಮುಂದೆ ಶ್ರೀರಾಮರು ನಯವಾಗಿ ಬಂದು ಪರಶುರಾಮರಿಗೆ ನಮಸ್ಕರಿಸುತ್ತಾ, ಇದನ್ನು ಮಾಡಿದ್ದು ನಾನು, ಧನಸ್ಸು ಹಳೆಯದಾಗಿ ಸ್ವಲ್ಪ ದುರ್ಬಲವಾದ ಕಾರಣ ಇದು ಮುರಿದಿದೆ ಎನ್ನುತ್ತಾರೆ. ಶ್ರೀರಾಮ ಆಡಿದ ಮಾತಿಗೆ ಕೋಪಗೊಂಡ ಪರಶುರಾಮರು ತಕ್ಷಣವೇ ವಿಷ್ಣು ಧನಸ್ಸನ್ನು ಆಹ್ವಾನಿಸಿ ರಾಮನಿಗೆ ತೋರಿಸುತ್ತಾ, ನೀನು ನಿಜಕ್ಕೂ ಅಷ್ಟು ಶಕ್ತಿವಂತನಾದರೆ ವಿಷ್ಣು ಧನಸ್ಸಿಗೆ ಅಸ್ತ್ರವನ್ನು ಹೂಡಿ ತೋರಿಸೆನ್ನುತ್ತಾರೆ. ತಕ್ಷಣವೇ ರಾಮರು ವಿಷ್ಣು ಧನಸ್ಸನ್ನು ಒಂದು ಕೈಯಲ್ಲಿ ಹಿಡಿದು ಅದಕ್ಕೆ ಅಸ್ತ್ರವನ್ನು ಹೂಡಿ ಪರಶುರಾಮ ಕಡೆಗೆ ಬಾಣವನ್ನು ಗುರಿಯಾಗಿರಿಸಿ, ನನ್ನ ಈ ಅಸ್ತ್ರ ವ್ಯರ್ಥವಾದ್ದು, ಇದನ್ನು ಎಲ್ಲಿಗೆ ಸಂಧಾನ ಮಾಡಬೇಕೆಂದಾಗ ಪರಶುರಾಮರು ಶ್ರೀರಾಮ ಮಹಾವಿಷ್ಣುವಿನ ಅವತಾರವೆಂದು ಅರಿತು ರಾಮನಿಗೆ ತನ್ನ ಬಾಣವನ್ನು ತನ್ನ ಮೇಲೆಯೇ ಪ್ರಯೋಗಿಸುವಂತೆ, ಅದರಿಂದ ಅವರ ತಪಸ್ಸಿನ ಶಕ್ತಿಯನ್ನು ನಾಶಪಡಿಸುವಂತೆ ಹೇಳಿ ಶ್ರೀರಾಮ ಮತ್ತು ಸೀತೆಯನ್ನು ಆಶೀರ್ವದಿಸಿ ಅಲ್ಲಿಂದ ತೆರಳುತ್ತಾರೆ. ಮಹರ್ಷಿ ವಿಶ್ವಾಮಿತ್ರರೊಂದಿಗೆ ರಾಮ ಲಕ್ಷ್ಮಣ ರಾಮನ ಮಡದಿ ಸೀತಾಮಾತೆಯು ಅಯೋಧ್ಯೆಯನ್ನು ಪ್ರವೇಶಿಸಿದಾಗ ದಶರಥನು ನಡೆದ ಸಂಗತಿಯನ್ನು ತಿಳಿದು ಅತ್ಯಂತ ಆನಂದದಿಂದ ತಮ್ಮ ಸೊಸೆಯಾದ ಸೀತಾಮಾತೆಯನ್ನು ಆದರದಿಂದ ಸತ್ಕರಿಸುತ್ತಾರೆ. ಹಾಗೆ ಅಯೋಧ್ಯೆಯಲ್ಲಿ ಒಂದು ದಿನ ದಶರಥನಿಗೆ ವಯಸ್ಸಾದ ಹಿನ್ನೆಲೆಯಲ್ಲಿ ಹಿರಿಯನಾದ ಶ್ರೀರಾಮನಿಗೆ ಪಟ್ಟವನ್ನು ಕಟ್ಟುವ ಸಿದ್ಧತೆ ಮತ್ತು ಅದರ ತಯಾರಿಯನ್ನು ನಡೆಸುತ್ತಿದ್ದರು. ಇದರಿಂದ ಸಮಸ್ತ ಅಯೋಧ್ಯೆ ಜನರು ಅತ್ಯಂತ ಖುಷಿಯಿಂದ ಶ್ರೀರಾಮನನ್ನು ಸ್ವಾಗತಿಸಿದರು. ಆ ಸಂದರ್ಭದಲ್ಲಿ ರಾಮನ ಪಟ್ಟಾಭಿಷೇಕ ಇಷ್ಟವಾಗದ ಭರತನ ತಾಯಿ ಕೈಕೇಯಿ ದಶರಥನ ಹತ್ತಿರ ಬಂದು ದಶರಥ ಮದುವೆಗೂ ಮುನ್ನ ನೀಡಿದ್ದ ವಚನದ ಅನುಸಾರ ಅಯೋಧ್ಯೆಯ ರಾಜನನ್ನಾಗಿ ಭರತನನ್ನು ಮಾಡುವುದಾಗಿ ಮತ್ತು ಶ್ರೀರಾಮನನ್ನು ವನವಾಸಕ್ಕೆ ಅರಣ್ಯಕ್ಕೆ ಕಳುಹಿಸುವ ತನ್ನ ಮಾತನ್ನು ವ್ಯಕ್ತಪಡಿಸುತ್ತಾಳೆ. ಇದರಿಂದ ಅತೀವ ದುಃಖಕ್ಕೆ ಒಳಗಾದ ದಶರಥನು ರಾಮನ ಬಳಿ ಈ ಮಾತನ್ನು ದುಃಖದ ಭಾವದಿಂದ ವ್ಯಕ್ತಪಡಿಸುತ್ತಾನೆ. ಇದನ್ನು ಸಂತೋಷದಿಂದ ಸ್ವೀಕರಿಸಿದ ಶ್ರೀರಾಮನು ವನವಾಸಕ್ಕೆ ಒಬ್ಬನೇ ಹೊರಡಲು ಸಿದ್ಧನಾದನು.
ರಾಮನ ಈ ನಡೆಗೆ ಶ್ರೀರಾಮರ ಪತ್ನಿಯಾದ ಸೀತಾಮಾತೆಯು ತನ್ನ ಪತಿ ಇರುವಲ್ಲಿಯೇ ನಾನಿರುತ್ತೇನೆ, ನನ್ನ ಪತಿಗಿಲ್ಲದ ರಾಜವೈಭವ ನನಗೇಕೆ ಎಂದು ಸೀತಾಮಾತೆ ರಾಮನ ಜೊತೆ ವನವಾಸಕ್ಕೆ ಹೊರಡುತ್ತಾರೆ. ಅಣ್ಣನನ್ನು ಬಿಟ್ಟು ಒಂದೇ ಒಂದು ಕ್ಷಣಕ್ಕೂ ಬಿಟ್ಟಿರಲಾರದ ತಮ್ಮ ಲಕ್ಷ್ಮಣನು ವನವಾಸದಲ್ಲಿ ಅಣ್ಣನ ಸಹಾಯಕ್ಕೆ ಅವನೂ ಕೂಡ ಹೊರಡುವ ತೀರ್ಮಾನವನ್ನು ಮಾಡುತ್ತಾನೆ. ಶ್ರೀರಾಮರು ಎಷ್ಟೇ ಬೇಡವೆಂದರೂ ಲಕ್ಷ್ಮಣನು ಶ್ರೀರಾಮರ ಜೊತೆಗೆ ವನವಾಸಕ್ಕೆ ಸಿದ್ಧರಾದರು. ರಾಮ ಲಕ್ಷ್ಮಣರಿಬ್ಬರೂ ತಮ್ಮ ರಾಜಕುಮಾರರ ಉಡುಗೆಯನ್ನು ತೆಗೆದು ತಪಸ್ವಿಗಳಂತೆ ತಮ್ಮ ಬಟ್ಟೆಯನ್ನು ಧರಿಸಿ ವನವಾಸಕ್ಕೆ ಅರಣ್ಯದತ್ತ ಹೆಜ್ಜೆಯನ್ನು ಹಾಕುತ್ತಾರೆ. ಮುಂದಿನ ಭಾಗದಲ್ಲಿ ಶ್ರೀರಾಮರ ಈ ಮಹಾಕಥೆಯು ಮುಂದುವರೆಯುತ್ತದೆ.